ಭೂಮಿಯಷ್ಟು ತಾಳ್ಮೆ ಇರಬೇಕು, ನೀರಿನಷ್ಟು ಹೊಂದಾಣಿಕೆ ಮನೋಭಾವ ಇರಬೇಕು, ಬೆಂಕಿಯಂತೆ ಸುಡುವಂಥ ಸಾಮರ್ಥ್ಯ ನಿಮ್ಮದಾಗಬೇಕು. ನನ್ನ ಕೈಲಿ ಆಗೋಲ್ಲ, ನನ್ನ ಕೈಲಿ ಇದಿಲ್ಲ, ಅದಿಲ್ಲ, ಹಣ ಇಲ್ಲ, ಮಣ್ಣು ಇಲ್ಲ, ಮಸಿ ಇಲ್ಲ, ಜ್ಞಾನ ಇಲ್ಲ ಅನ್ನುವಂಥದ್ದನ್ನು ಬಿಟ್ಟುಬಿಡಿ ಇವತ್ತಿನಿಂದ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಜೀವನದಲ್ಲಿ ಯಶಸ್ಸು, ವ್ಯವಹಾರದಲ್ಲಿ ಮುಂದುವರಿಕೆ. ಕೆಲವೊಬ್ಬರು ವ್ಯವಹಾರದಲ್ಲಿ success ಕಾಣುವುದಿಲ್ಲ, ಯಾಕೆ ಅನ್ನುವಂಥದ್ದು ಇಂದಿನ ಸಂಚಿಕೆಯಲ್ಲಿ ವಿಶೇಷವಾದಂಥ ಈ ಸಂಚಿಕೆ ಎಲ್ಲರಿಗೂ ಕೂಡ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಯಾರೆಲ್ಲ ಆರ್ಥಿಕವಾಗಿ ಬೆಳಿಬೇಕು, ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ನಿಲ್ಲಬೇಕು ಅನ್ನುವಂಥವರಿಗೆ ಈ ವಿಡಿಯೋ, ಬೇರೆಯವರಿಗೆ ಅಲ್ಲ ಇದು. ಈಗ ಯಶಸ್ಸಿಗೆ ಯಶಸ್ಸು ಆಗೋದಿಲ್ಲ ಅಂದಾಗ ಏನು ಕಾರಣಗಳು? ಈಗ ಒಂದು ವ್ಯವಹಾರ ನಾವು ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿ ನಮಗೆ ನಮ್ಮದೇ ಆದಂಥ ಒಂದು ಪ್ಲಾನ್ ಇರುವುದಿಲ್ಲ. ಆ ಪ್ಲಾನ್ ಇಲ್ಲದೇ ಇರುವುದರಿಂದ ನಿಮಗೆ ವ್ಯವಹಾರದಲ್ಲಿ success ಆಗೋದಿಲ್ಲ. ಪ್ಲಾನ್ ಎನ್ನುವಂಥದ್ದು ಪ್ರತಿಯೊಂದು ಜೀವನದಲ್ಲಿ ಪ್ರತಿಯೊಂದು ಕ್ಷಣದಲ್ಲಿ ಕೂಡ ನಮಗೆ ಬೇಕೇ ಬೇಕು. ಪ್ಲಾನ್ ಇಲ್ಲದೇ ಯಾವುದೂ ಕೂಡ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ, ಮಾಡಿದ್ರೂ ಕೂಡ ಅದು success ಅನ್ನುವಂಥ ಮೆಟ್ಟಿಲು ಏರೋಕ್ಕಾಗೋದಿಲ್ಲ. ಯಾವ ಯಾವ ಪ್ಲಾನ್ಗಳು ಅಂತಂದರೆ, ಮೊದಲನೆಯದಾಗಿ ಅನುಭವ. ಅನುಭವದ ಕೊರತೆ ಇದ್ದರೆ ಕೂಡ ನೀವು success ಆಗೋದಿಲ್ಲ. ಎರಡನೆಯದು ತಾಳ್ಮೆ ಇರಬೇಕು. ನಿಮ್ಮಲ್ಲಿ ತಾಳ್ಮೆ ಎನ್ನುವಂಥದ್ದು ನೀವು ಬೆಳೆಸ್ಕೊಂಡಿಲ್ಲ ಅಂತಂದರೆ ಇದು ಕೂಡ ಫೇಲ್ ಆಗುವುದಕ್ಕೆ ಇದೊಂದು ಕಾರಣ. ಇನ್ನು ಒಂದು ಅನುಮಾನ. ಅನುಮಾನ ಎನ್ನುವಂಥದ್ದು ದೊಡ್ಡದೊಂದು ರೋಗ. ಅದು ತೆಲುಗಲ್ಲಿ ಒಂದು ಹೇಳುವಂಥದ್ದು, ಆ ಭಾಷೆಯಲ್ಲಿ ಹೇಳಿದರೆ ಮಾತ್ರ ಅದು ಚೆನ್ನಾಗಿರುತ್ತೆ. ಅನುಮಾನಂ ಪೆದ್ದ ರೋಗಂ ಅಂತ ಹೇಳ್ತಾರೆ. ಅದು ದೊಡ್ಡದಾದಂಥ ಮಾರಕವಾಗಿ ನಿಮಗೆ, ನೀವು ಯಾವುದೇ ಮುಂಭಾಗಕ್ಕೆ ಕಾಲಿಡಬೇಕಂದ್ರೂ ಕೂಡ ಆಗೋದಿಲ್ಲ. ಅಪನಂಬಿಕೆಗಳು ದೂರ ಆಗಬೇಕು.
ನಂಬಿಕೆ ಇರಬೇಕು, ಅನುಮಾನಗಳು ಇರಲೇಬಾರದು. ಇಲ್ಲಿ ನಂಬಿಕೆ ನನ್ನ ಕೈಲಿ ಆಗುತ್ತೋ, ಇದನ್ನು ಮಾಡಿದ್ರೆ ನನ್ನ ಕೈಲಿ ಆಗುತ್ತೋ, ಬೇರೆಯವರೆಲ್ಲ ಇದರಿಂದ ಫೇಲ್ ಆಗಿದ್ದಾರೆ, ನನ್ನ ಕೈಲಿ ಆಗುತ್ತೋ ಎನ್ನುವಂಥದ್ದು ಭಯ. ಭಯ ಎನ್ನುವಂಥದ್ದು ಮಹಾಶತ್ರು. ಪ್ರತಿಯೊಂದು ಕೆಲಸಕ್ಕೂ ಕೂಡ ಭಯ ಇರಬಾರ್ದು. ರೋಗ ರುಜಿನಗಳಾಗಲಿ, ವ್ಯವಹಾರದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಏರಬೇಕು, ನೀವು ಉದ್ಯೋಗ ಮಾಡುವಂಥದ್ರಲ್ಲಿ ಆಗಿರಬಹುದು, ಯಾವುದೇ ನೀವು ಮಾಡಬೇಕಂದ್ರೂ ಕೂಡ ಭಯ ಎನ್ನುವಂಥದ್ದು ಮೊದಲು ಸಾಯಿಸಿ ಆ ನಂತರ ನೀವು ನಿಮ್ಮ ಮೆಟ್ಟಲನ್ನು ಪ್ರಾರಂಭ ಮಾಡುವುದಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ಮತ್ತೊಂದು ನೋಡುವುದಾದರೆ ಸೋಮಾರಿತನ. ಯಾವಾಗ ನಮ್ಮಲ್ಲಿ ಸೋಮಾರಿತನ ನಮಗೆ ಮನೆ ಮಾಡುತ್ತೋ ಅಲ್ಲಿ ಕೂಡ ನಾವು ಫೇಲ್ ಆಗುವುದಕ್ಕೆ ಇದೊಂದು ಅನೇಕ ದೊಡ್ಡ ಕಾರಣ ಅಂತ ಹೇಳ್ಬೋದು. ಮತ್ತೊಂದು ಕೆಟ್ಟ ಅಭ್ಯಾಸಗಳು. ಕೆಟ್ಟ ಅಭ್ಯಾಸಗಳು ಕೂಡ ಇಲ್ಲಿ ಫೇಲ್ ಆಗುವುದಕ್ಕೆ ಇದೊಂದು ರೀತಿಯಾದ ವಿಷಕಾರಿ ಬೀಜ ಇದು. ಈ ಬೀಜಗಳು ನಿಮ್ಮಲ್ಲಿ ಇದ್ದಾಗ ನೀವು ಎಂದೂ ಕೂಡ ಜೀವನದ ಉನ್ನತ ಮಟ್ಟಕ್ಕೆ ಏರುವುದಿಲ್ಲ. ಏರಿದರೂ ಕೂಡ ಅಲ್ಲಿ ಸ್ಥಿರವಾಗಿ ನಿಲ್ಲೋದಕ್ಕೂ ಕೂಡ ಆಗೋದಿಲ್ಲ, ಕೆಳ ಹಂತಕ್ಕೆ ನಾವು ಬಂದ್ಬಿಡ್ತೀವಿ. ಮತ್ತೊಂದು ತಪ್ಪಾಗಿ ಕಲ್ಪನೆಗಳನ್ನು ಮಾಡುವಂಥದ್ದು. ಯಾವಾಗ ನಾವು ತಪ್ಪು ತಪ್ಪಾದ ರೀತಿಯಲ್ಲಿ ನಾವು ಕಲ್ಪನೆ ಮಾಡ್ತೀವಿ, ಅಲ್ಲಿ ಕೂಡ ನಮ್ಮ success ಆಗುವುದಕ್ಕೆ ಮಾರಕ ಆಗುತ್ತೆ. ಪ್ರತಿ ತಿಂಗಳು ನಡೆಯುವಂತಹ mudra ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ಕಾರ, ನನ್ನ ಹೆಸರು ಆಶಾ. ನಾನು ನಾಗರ್ಬಾವಿಯಿಂದ ಬಂದಿದ್ದೀನಿ. ಗುರುಗಳ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ದೆ. ನಂಗೆ ತುಂಬ ದಿವಸದಿಂದ ಬರಬೇಕು ಅನ್ನೋ ಇಚ್ಛೆ ಇತ್ತು. ಕಾರಣ ಇಷ್ಟೇ, ಮುದ್ರೆಗಳನ್ನ ನಾನು ಮಾಡ್ತಾಯಿದ್ದೆ ಮನೇಲಿ. ನಾನು ನನ್ನ ಹಸ್ಬೆಂಡ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಬಟ್ ಅದು ಕರೆಕ್ಟ್ ವೇ ಏನಕ್ಕೆ ಮಾಡಬೇಕು, ಅದು ಹೇಗೆ, ಪದ್ಧತಿ ಹೇಗಿದೆ, ಯಾಕೆ ಮಾಡ್ತಾಯಿದ್ದೀವಿ ಕ್ಲಿಯರ್ ಇರಲಿಲ್ಲ. ಯೂಟ್ಯೂಬಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ತೋರಿಸ್ತಾಯಿದ್ರು. ಇವತ್ತಿಲ್ಲಿ ಬಂದಮೇಲೆ ಗುರುಗಳು ಮಾಡೋ ರೀತಿ, ಆ ಟೈಮಿಂಗ್ಸ್ ಇರ್ಬೋದು, ವಿಧಾನ ಇರ್ಬೋದು, ಅದರದ್ದು ಲಾಭಗಳೇನು, ಕರೆಕ್ಟ್ ಮೆಥಡ್ ಏನು, ಆಮೇಲೆ ಸಣ್ಣ ಪುಟ್ಟ ಮಿಸ್ಟೇಕ್, ಸಣ್ಣ ಪುಟ್ಟ ಅಲ್ಲ ಅದು ಆ್ಯಕ್ಚುಲಿ ನಾವು ಅನ್ಕೋತಿದ್ವಿ ಸಣ್ಣ ಪುಟ್ಟ ಅಂತ, ಅದರ ಎಫೆಕ್ಟೇ ಪೂರ್ತಿ ವಿರುದ್ಧ ದಿಕ್ಕದಲ್ಲಿ ಹೋಗ್ತಾ ಇತ್ತು. ನಾವು ಮುದ್ರೆಗಳು ಮಾಡುವಾಗ ನಾವು ಆ ಕೈನ ಇಟ್ಕೊಳ್ಳೋ ರೀತಿ ಇರ್ಬೋದು, ನಾವು ಕೂತ್ಕೊಳ್ಳೋ ಪೊಸಿಷನ್ ಇರ್ಬೋದು, ಅದನ್ನೆಲ್ಲ ಗುರುಗಳು ಇವತ್ತು ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ನನಗಂತೂ ತುಂಬ ಖುಷಿಯಾಗಿದೆ, ತುಂಬ ಉಪಯೋಗ ಆಗಿದೆ ಬಂದಿರೋದ್ರಿಂದ. ಗುರುಗಳಿಗೆ ತುಂಬ ಧನ್ಯವಾದಗಳು.
ಇಂತಹ ಎಲ್ಲವುಗಳನ್ನು ನಾವು ಕೆಲವೊಂದು ಮೈಗೂಡಿಸ್ಕೋಬೇಕು, ಕೆಲವೊಂದು ಮಾಡಲೇಬಾರ್ದು. ಆ ರೀತಿ ಇದ್ದಾಗ ಯಾವುದೇ ಕೆಲಸ ಮಾಡಿ, ಇದೇ ಕೆಲಸ ಅದೇ ಕೆಲಸ ಅಂತ ಏನೂ ಇಲ್ಲ. ಇಲ್ಲಿ ಪ್ರತಿಯೊಂದು ಕೆಲಸನೂ ಕೂಡ ಭಗವಂತನ ಕೆಲಸ ಅಂಥೇಳಿ ನಾವು ಮಾಡಬೇಕು. ಯಾವ ಕೆಲಸ ಆದರೂ ಕೂಡ ಕೀಳರಿಮೆ ಬೇಡ. ನಮ್ಮಲ್ಲಿ ಕೀಳರಿಮೆ ಯಾವಾಗ ಇರುತ್ತೆ ಆವಾಗ ಕೂಡ ನಾವು ಮೇಲೆ ಎತ್ತರಕ್ಕೆ ಏರುವುದು ಕೂಡ ಕಷ್ಟವಾದ ಸಂಗತಿ ನಮ್ಮದಾಗತ್ತೆ. ಇಂತಹ ಸುಲಭವಾದಂಥ ಕ್ಲಿಷ್ಟ ಇಲ್ಲದೆ ಇರುವಂಥ ಈ ಸಂಗತಿಗಳು ನಮಗೆಲ್ಲ ಗೊತ್ತಿರುತ್ತೆ. ಈ ಥರ ತಪ್ಪುಗಳು ಮಾಡಿದರೆ ಈಗ ಆಗುತ್ತೆ ಅಂತ ಗೊತ್ತಿರುತ್ತೆ. ಆದರೂ ಕೂಡ ಅಸಡ್ಡೆ ಮನೋಭಾವನೆಯಿಂದ ನಾವು ಇಂತಹ ತಪ್ಪುಗಳನ್ನ ಮಾಡ್ತಾ ಮಾಡ್ತಾ ಬರ್ತೀವಿ. ಕೆಲವೊಂದು ಸಲ ನಾವು ಕೇಳಿರ್ಬೋದು, ಚಿಕ್ಕವರಿದ್ದಾಗ ಕೇಳಿರುವಂಥದ್ದು, ದೊಡ್ಡವರಾದಾಗ ಕೇಳ್ತಾ ಇರ್ತೀವಿ ಇದನ್ನು. ಅದೇ ತಪ್ಪುಗಳನ್ನ ನಾವು ಮಾಡ್ತಾ ಮಾಡ್ತಾ ಬರ್ತೀವಿ. ಇಂತಹ ದ್ವಂದ್ವಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿ ನಿಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು. ನಿಮ್ಮ ಮನಸ್ಸು ಯಾವಾಗ ಪರಿಶುದ್ಧತೆ ಆಗುತ್ತೆ, ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಉನ್ನತ ಮಟ್ಟಕ್ಕೆ ಏರ್ತೀರಿ, ಅದರಲ್ಲಿ ಅನುಮಾನಗಳೇ ಬೇಡ. ಈ ಒಂದೊಂದು ಸಂಗತಿಗಳು, ಒಂದೊಂದು ವಿಷಯಗಳು ಒಂದೊಂದು ರೀತಿಯಲ್ಲಿ ನಮಗೆ ಸಹಕಾರ ಮಾಡಬೇಕು ಎಂದಾಗ ಯೋಗವನ್ನು ಅಭ್ಯಾಸ ಮಾಡಬೇಕು. ಆಗ yoga ಎಂದಾಕ್ಷಣವೇ ಕೆಲವೊಬ್ಬರು ಬೆಚ್ಚಿ ಬೀಳುವಂಥದ್ದು, yoga ಮಾಡಬೇಕೇ ಎನ್ನುವಂಥದ್ದು. yoga ಎಂದಾಕ್ಷಣ ನೀವು ಆಸನಗಳ ಅಷ್ಟೇ ಅಲ್ಲ, ಪ್ರಾಣಾಯಾಮ ಅಷ್ಟೇ ಅಲ್ಲ, ಧ್ಯಾನ ಅಷ್ಟೇ ಅಲ್ಲ, ಪ್ರತಿ ಒಂದು ಕೂಡ ಇಲ್ಲಿ ದೇಹ ಮತ್ತು ಮನಸ್ಸನ್ನು ಎರಡೂ ಕೂಡ ಮಿಕ್ಸ್ ಮಾಡುವಂಥದ್ದು, ಕೋಆರ್ಡಿನೇಟ್ ಮಾಡುವಂಥದ್ದು, ಜೋಡಿಸುವಂಥದ್ದು. ಇಲ್ಲಿ ದೇಹ ಮತ್ತು ಮನಸ್ಸನ್ನು ಯಾವಾಗ ನೀವು ಜೋಡಣೆಯಾಗಿ ಮಾಡ್ತೀರಿ, ಇಂತಹ ಅನುಮಾನಗಳು, ಇಂತಹ ಗೊಂದಲಗಳು ಯಾವುದು ನಿಮ್ಮ ಹತ್ರ ಬರೋದಿಲ್ಲ. ಆಗ ನಾವು ನಮ್ಮದೇ ಆದಂಥ ಒಂದು ವಿಶೇಷವಾದಂಥ ಶೈಲಿ ನಮ್ಮದಾಗುತ್ತೆ. ಆಗ ನಾವು ಯಾವ ಎತ್ತರಕ್ಕೂ ಬೇಕಾದರೂ ನಾವು ಹೇಳ್ತೀವಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಆಕಾಶದಷ್ಟು ವಿಶಾಲತೆ ಇರಬೇಕು ಅಂತ.
ಭೂಮಿಯಷ್ಟು ತಾಳ್ಮೆ ಇರಬೇಕು, ನೀರಿನಷ್ಟು ಹೊಂದಾಣಿಕೆ ಮನೋಭಾವ ಇರಬೇಕು, ಬೆಂಕಿಯಂತೆ ಸುಡುವಂಥ ಸಾಮರ್ಥ್ಯ ನಿಮ್ಮದಾಗಬೇಕು. ಈ ಇದ್ದಾಗ ನಿಮ್ಮ ಜೀವನ ಸುಖಮಯ, ಸುಂದರ, ಸಂತೋಷದಾಯಕವಾಗಿರುತ್ತೆ. ಯಾವ ಜಾಗದಲ್ಲಿ, ಯಾರ ಮನಸ್ಸಿನಲ್ಲಿ, ಯಾವ ಹುತ್ತದಲ್ಲಿ ಯಾವ ಆವಿದೆ ಎನ್ನುವಂಥದ್ದು ಗೊತ್ತಾಗುವುದಿಲ್ಲ ಅಲ್ವೇ? ನಿಮ್ಮಲ್ಲಿ ಎಷ್ಟು ಶಕ್ತಿ ಇದೆಯೋ ನಿಮಗೆ ಗೊತ್ತಿರಲ್ಲ. ಆಗ ನಿಮ್ಮಿಂದ ಸಮಾಜ ಉದ್ಧಾರ ಆಗುವಂಥದ್ದು ಇರುತ್ತೆ. ನನ್ನ ಕೈಲಿ ಆಗೋಲ್ಲ, ನನ್ನ ಕೈಲಿ ಇದಿಲ್ಲ, ಅದಿಲ್ಲ, ಹಣ ಇಲ್ಲ, ಮಣ್ಣು ಇಲ್ಲ, ಮಸಿ ಇಲ್ಲ, ಜ್ಞಾನ ಇಲ್ಲ ಅನ್ನುವಂಥದ್ದನ್ನು ಬಿಟ್ಟುಬಿಡಿ ಇವತ್ತಿನಿಂದ. ಮಾಡುವಂಥ ಕೆಲಸ ಶ್ರದ್ಧೆ, ಭಕ್ತಿ, ಭಯ, ಕರುಣೆ, ಪ್ರೀತಿ, ಸಂಯತೆ, ತಾಳ್ಮೆಯಿಂದ ಇಂತಹ ಎಲ್ಲವನ್ನು ನೀವು ಅಳವಡಿಸಿದಾಗ ನೀವು ಎತ್ತರ ಮಟ್ಟಕ್ಕೇರ್ತೀರಿ. ಎತ್ತರ ಮಟ್ಟಕ್ಕೇರುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಬೆನ್ನನ್ನು ನೀವು ತಟ್ಕೊಳ್ಳಿ. ಆ ನಂತರ ಲೋಕ ನಿಮ್ಮನ್ನು ತಟ್ಟುತ್ತೆ. ಲೋಕ ತಟ್ಟೋದ್ರಲ್ಲಿ ನೀವು ಎಲ್ಲೋ ಇರ್ತೀರಿ. ನಿಮ್ಮಿಂದ ಸಾವಿರಾರು ಕುಟುಂಬಕ್ಕೆ ದಾರಿ ದೀಪ ಆಗ್ಬೋದು. ಈ ರೀತಿ ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷದಾಯಕವಾಗಿರಿ, ಸುಖಮಯವಾಗಿರಿ, ನಗ್ನಗ್ತಾ ಇರಿ. ಇಂತಹ ವಿಚಾರಗಳನ್ನು ಆದಷ್ಟು ಹೆಚ್ಚಿನ ಜನಕ್ಕೆ ರವಾನೆ ಮಾಡಿ. ಸುಖವಾಗಿರಿ, ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.